ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾನು ನಾಡಲಿ ಹೇಳಿ ಮುದುಕಿಯರೇ? ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಎಲ್ಲಿ ಓ ಚೆಲುವೆ ಚೆಲುವಿನ ಹೂವೆ, ಸೋಗಂಧ ನಿನ್ನಲ್ಲಿ ತುಂಬಿಕೊಂಡಿತಂತೆ ಸಂಗೀತ, ನನ್ನಲ್ಲಿ ತುಂಬಿಕೊಂಡಿತಂತೆ ಸಂತೋಷ, ನಿನ್ನಲ್ಲಿ ತುಂಬಿಕೊಂಡಿತಂತೆ. ಹೇ, ಹೇ, ಹೇ. ವಾ ವಾ ಮುಂಜಾನೆಯಿಂದ ಈ ಡ್ರೆಸ್ ಹಾಕ್ಯಂಡ್ ಅಡ್ಡಾಡಕತ್ತೀನಿ. ನನ್ನ ನೀತಿ ನನ್ನ ಮುಂದೆ ಅಡ್ಡಾಡತ್ತಾಳ ನಾನಾ ಅಂತ ಕೊರತ ಇಡೀ ವೇಳೆಗಳ. ಕೈ ಮುಗಿದು ಕಾಲು ಬೀಳ್ತೀನಪ್ಪ. ಬಂತೀವ್ ನೋಡಿದು ಬೆನ್ನಿಗೆ ಬಿದ್ದು ಬೇತಾಳ ಬಂದಂಗಿಂದ ಬಂತು. ಕೈ ಮುಗಿತೀನಿ. ಯಾರ ಬಂದು ನನ್ನ ಗಂಡನ ನೋಡಿರಿ ಅಂತ ಕೇಳಿದ್ರೆ ಇಲ್ಲವಾ ನೋಡಿಲ್ಲ ಅಂತ ಹೇಳ್ಬಿಡ್ರೆ. ಇಲ್ಲೇ ನಿಂತನಂತಂದು ಯಾರು ಹೇಳಿದ್ರೆ ನಿಮಗೆ ನಾನು ನಾಣೆಗೈತಿ ನೋಡ್ರಿ. ಬಂದ್ ಬಂದ ಹೂವಿನಲ್ಲಿ ಹುಡುಗಿಯ ಅಂದ ನೋಡು, ಹೂವಿನಲ್ಲಿ ಹುಡುಗಿಯ ಚಂದ ನೋಡು, ಹೂವೇ ಎನ್ನೆಂದು ಪ್ರೀತಿ ಮಾಡು, ಸರಿಗಮ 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 ಆಡಿ ನೋಡು, ಲೈಫಲ್ಲಿ ಸಂತೋಷ ಸಂಗೀತ ಇದು ನನ್ನ ಆಸೆಯು. ಸರಿಗಮ ಸರಿಗಮ ಸರಿಗಮ. ಕಪಾಲಿಡ.
ಒಂದು ಬೆಳಗಿಂತ ನನ್ನ ಗಂಡನ ಹುಡ್ಕಾಡಕತ್ತೇನ್ರಿ, ಆಸಾಮಿ ಪತ್ತೆ ಇಲ್ಲ. ಮನೆಗೆ ಎಲ್ಲರ ಕೆಲಸ ಹೇಳ್ಗಿಳಿನಿ ಅಂತ ಹೇಳಿ ಎಲ್ಲ ಓಡಾಗೈತಾನ. ಇವತ್ತ ಅವ ಸಿಗಬೇಕು. ನನಗೈತಿ ಅವನಿಗೈತಿ ಅವನಿಗೈತಿ ನನಗೈತಿ, ಇವತ್ತು ಎರಡರಾಗ ಒಂದ್ ತೀರ್ಮಾನ. ಏನು ಮನುಷ್ಯರದಿರಿ ನೀವು? ಅಲ್ಲ, ನಡು ರಸ್ತೆ ಮೇಲೆ ಹೆಣ್ಮಕ್ಳು ಮಕ್ಳು ಮರಿ ಅಡ್ಡಾಡ್ತಿರ್ತೀರಿ, ಹಂಗ ಹಿಂದೆ ಬರ್ತೀಯಲ್ಲ ಯಪ್ಪ.
What is this? What problem?
ಏನಂದ್ರಲ್ಲ?
What in your short problem?
ಏ ನಿಮ್ಮ ವೈದು ಹೆಣ್ಮಕ್ಳು ಅಡ್ಡಾಡ್ತಿರ್ತಾರ, ಒಂದಿಟ್ಟು ದಾರಿ ಬಿಟ್ಟು ನಿಂದ್ರೋ ತಂದೆ ಅಂದೆ.
Go back side go.
ನೀನು ಅಂದ್ರಲ್ಲ?
Come on, go man, go man.
ಯಾಕ್ರಿ ನಮ್ಮೂರಿಗೆ ಬಂದು ನನಗ ಅಲ್ಲಿ ಹೋಗೋ ಇಲ್ಲಿ ಹೋಗೋ ಅಂತ ನಿಂತಿರಲ್ಲ, ಹೆಂಗೈತಿ ಮೈಗೆ?
ಇವನು ಇಂಗ್ಲಿಷ್ ತಿಳಿಯಲಿಕ್ಕೆ ಹಂಗ ಬರೋದಿಲ್ಲ.
ಯಪ್ಪ, ನಿಮ್ಮ ನೋಡಿದ್ರ ನಾ ಎಲ್ಲೂ ನೋಡ್ದಂಗ ಕಾಣಂಗಿಲ್ಲ, ನಮ್ಮೂರಿಗೆ ಹೊಸಬ್ರಿದ್ದಂಗ ಕಾಣತ್ತೀರಿ.
ಓ ನೋಸ್ ನೋ ಯಾ ಯಾ ನಾವು ಯಾರು ಹೇಳೋದೀಗ?
ಯಾರ್ರಿ ಅಪ್ಪ ನೀವ?
ಆ ಎಸ್ ಎಸ್ ರಾಜಮೌಳಿ ತಮ್ಮಾಸ್ ಜಂಗಮುಳಿಸ್.
ಏನಂದ್ರಿ?
ಎಸ್ ಎಸ್ ರಾಜಮೌಳಿ ತಮ್ಮಾಸ್ ಜಂಗಮುಳಿಸ್.
ಎಸ್ ಎಸ್ ರಾಜಮೌಳಿ ತಮ್ರೆ ನೀವು?
ಹಾ, ಬಾಹುಬಲಿ ಪಿಕ್ಚರ್ ನೋಡಿಕ್ಯಾ?
ಹಾ, ನೋಡಿನಲ್ರಿ.
ಹಾ, ಆ ಪಿಕ್ಚರ್ ಮಾಡಿದಾರಲ್ಲ ಡೈರೆಕ್ಟ್ರು, ನಾನು ಅವ್ರ ತಮ್ಮ.
ಹಾ ಹಾ
ನಾನು ಒಂದು ಮೂವಿ ಮಾಡಿದ್ದೀನಿ.
ಅವ್ವ, ನೀವು ಪಿಕ್ಚರ್ ಮಾಡ್ರಿ?
ಯಾ.
ಪಿಕ್ಚರ್ದವ್ರಿ?
ಹಾ ಹಾ ಹಾ, ನಂದು ಮೂವಿ ಅಲ್ಲಿ ರಿಲೀಸ್ ರಿಲೀಸ್ ಆಗಿದೆ.
ಯವ್ವ, ಯಾವ್ದ್ರಿ ಅಪ್ಪ ಅದು?
ಸಿಗಸ್ ಸಿಗಸ್ ಸಿಗಸ್
ಏನಂದ್ರಿ?
ಮೂರು ಸಿಗಸ್.
ಎಲ್ಲಿ ಸಿಗಿಸ್ಬೇಕ್ರಿ ಅಪ್ಪ?
ಥೋ, ಮೂವಿ ಹೆಸರೇ ಇದು.
ಅಂದ್ರ
ಹಾ, Ram Charan N T R sir ಜೊತೆ ಮಾಡಿದೀವಲ್ಲ.
ವಾ, ಅದು ಆರು ಆರು ಆರು.
ಇಂಗ್ಲಿಷ್ನಾಗ ಹೇಳಾಸ್ ಹೇಳಾಸ್ ಇಂಗ್ಲಿಷ್ನಾಗ ಹೇಳಾಸ್.
ಹಾ, ಅದ ಸಿಕ್ಸ್ ಸಿಕ್ಸ್ ಸಿಕ್ಸ್.
ಹಾ, ಅದನ್ನ ಸಿಗಸ ಸಿಗಸ ಸಿಗಸ. ಯಾ, ಈಗೊಂದು ಮೂವಿ ಮಾಡಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ.
ಚಲೋ ಸಿಗಿಸ್ರಿ.
ಯಾ ಯಾ ಯಾ.
ಹೌದ್ರಾ? ಯಾವ್ದ್ರಿ ಅಪ್ಪ ಪಿಕ್ಚರ್?
ನಗುಮುಖದ ದ್ಯಾಮವ್ವಾಸ್.
ನಗು ಮುಖದ ದ್ಯಾಮವ್ವ.
ಯಾ,
ಹಾ ಹಾ ಮತ್ತ ಹೀರೋಯಿನ್ ರೀ?
ಹದಳಾಸ್.
ಹಾ
ಅದರಲ್ಲಿ ನಮ್ಮ ಚಿತ್ರದಲ್ಲಿ ಒಬ್ಬಕ್ಕೆ ನಾಯಕಿ ಇರ್ತಾಳಾಸ್, ಒಂಬತ್ತು ಮಂದಿ ಕೆಟ್ಟ ವಿಲನ್ ಇರ್ತಾಳಾಸ್.
ಹಾ, ಒಬ್ಬಾಕಿ?
ಒಬ್ಬಕ್ಕೆ ನಾಯಕಿ, ಒಂಬತ್ತು ಮಂದಿ ವಿಲನ್. ಒಂಬತ್ತು ಮಂದಿ ಆಕಿನ ಕಬ್ಬಿನ ಪಡದಾಗ ಹೋಗಿ ಅತ್ಯಾಚಾರ ಮಾಡಿಬಿಡ್ತಾರ.
ಅಯ್ಯೋ ಪಾಪ, ಹೆಣ್ಮಕ್ಳ ಗತಿ ಏನಾಗಿರ್ಬೇಕು ಅಂತೀನಿ.
ಆದ್ರೂ ಆಕಿ ನಕ್ಕಂತನ ಇರ್ಬೇಕಾಸ್.
ಇದೇನ್ರಿ, ಆರಾರು ಮಂದಿ ಆ ಹೆಣ್ಮಕ್ಳ ಜೀವನ ಹಾಳು ಮಾಡಿದ್ರು ನಗು ಎಲ್ಲಿ ನಿಂತ್ರ ಬರ್ಬೇಕು ಅಂತಿನ್ನ.
ಹಾ, ಅದಕ್ಕ ಟೈಟಲ್ ನಗುಮುಖದ ದ್ಯಾಮವ್ವಾಸ್. ಓಕೆ, ಯಾ ಯಾ.
ಚಲೋ ಆಯ್ತು ಬಿಡ್ರಿ. ಹ್ಮ್, ಮತ್ ಇಲ್ಲಾಕ್ ನಿಂತ್ರಿ ಅಪ್ಪ?
ಅದ ನಮ್ಮ ಹೀರೋನಿ ಕತ್ತಿ ಮೇಲೆ ಕುಂದ್ರಿಸಿ ಬಸ್ ಸ್ಟ್ಯಾಂಡ್ ಎಂಟ್ರಿ ಕೊಡೋ ಸೀನಸ್.
ಏನ್ ಮಾತಾಡ್ತೀರಿ? ಕುದುರೆ ಅದು.
ಸಾರಿ ಸಾರಿ, ಎಲ್ಲಿ ಸಾರಿ? ಕುದುರೆ, ಅದು ಕುದುರೆ ನಾಲ್ ಬಡ್ದಿದ್ದಿಲ್ಲ, ಕಾಲ್ ಜಾರ ಬಿದ್ದ್ಬಿಟ್ಟತ.
ಅಯ್ಯಯ್ಯೋ, ಮುಂದ್ಗತಿ.
ಹೀರೋನಿದು ನಡ ಮುರಿದು ಬಿಟ್ಟತ.
ಅಯ್ಯೋ ಪಾಪ, ದವಾಖಾನಿಗಾರ ಕರ್ಕೊಂಡು ಹೋಗೋ ಯಪ್ಪ.
ಕರ್ಕೊಂಡ್ ಹೋಗಿ ಅದಕ್ಕ ರೇಪಿಂಗ್ ಸೀನ್ ಕ್ಯಾನ್ಸಲ್ ಆಗ್ಯಾಸ್.
ಹಾ,
ಈಗ ಹೀರೋನಿ ಹುಡುಕ್ಯಾಡಕ್ ಬಂದಿವಿ.
ಇವ್ರಿಗೆ ಬಂದ್ರೆ ಎಲ್ಲಿ ಸಿಗ್ಬೇಕಪ್ಪ? ದೊಡ್ಡ ಪ್ಯಾಟಿಗೆ ಹೋಗ್ಬೇಕು, ಒಳ್ಳೆ ಹುಡುಗಿಯರ್ ಸಿಗ್ತಾರ್ರಿ ಅಪ್ಪರ.
ನೋಡ್ತಾನ ನೋಡ್ತಾನ, ಬಸ್ ಇಲ್ಲ ಅಂದಾರ ಆರು ಗಂಟೆ ಚಲೋಕವ ಸೋಕಿನಸ್.
ಅಂದ್ರೆ ಈಗ ಬೆಳಗು ಮುಂಜಾನೆ ತಾನೇ ಇಲ್ಲ ನಿಂದ್ರವ ಯಪ್ಪ ನೀವು?
ಏನ್ ಮಾಡ್ಬೇಕಸ್ ಈಗ? ಹೀರೋನಿ ಇಲ್ಲ,
ಏನ್ ಮಾಡೋರು ಮತ್ ನೀವು?
ಹೀರೋನಿ ಇಲ್ಲ, ಏನ್ ಮಾಡ್ಲಾಸ್? ನಾನೇನ್ ಮಾಡ್ಲಾಸ್?
ಅಪ್ಪರ,
ಕಮಾ ಟೆಲ್ ಮೀ.
ಮತ್ತ ನೀವೇನು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರ ನನಗೂ ಪಿಕ್ಚರ್ನಾಗ ಒಂದು ಚನವಾಸ್ ಕೊಡ್ತೀರಿ?
ಓ, ನೀ ಪಿಕ್ಚರ್ದಾಗ ಹೀರೋನಿ ಕ್ಯಾರೆಕ್ಟರ್ ಮಾಡ್ತೀಸ್?
ಅಲ್ರಿಪ್ಪ, ಅದು ಹಿಂದೆ ನಿಂದಿರ್ತಾರಲ್ಲ, ಅದನ್ನ ಮಾಡಂದ್ರು ಮಾಡ್ತೇನ್ರಿ ಅಪ್ಪರ.
ಓಕೆ ಓಕೆ. ಹಾ, ಇವನು ರೇಪ್ ಮಾಡೋದೈತಿ ಅಂತ ನೀವು ಹ್ಞೂ ಅಂತ ನೋಡ್ತಿ. ಓಕೆ ಓಕೆ ಯಾಕೆ ಹಾಗಾದ್ರೆ ಅದು ಆಗಲ್ಸ್ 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 ಆಗಲ್ಸ್.
ಯಾಕ್ರಿ
ಕೊಳ್ಳಾಗ ತಾಳೆ ಐತಲ್ಲ.
ಇದಿದ್ರ ನಡೆಯಂಗಿಲ್ಲ ಪಿಕ್ಚರ್ನಾಗ?
ನಡೆಲ್ಸ್ ನಡೆಲ್ಸ್ ನಡೆಲ್ಸ್.
ಆತ್ ಹೇಳ್ರಿಯಪ್ಪ, ಅದು ಪಿಕ್ಚರ್ ಶೂಟಿಂಗಿಗೆ ಬರ್ಬೇಕಾದ್ರ ತಾಳಿ ತೆಗೆದು ಗುಟ್ಟಕ್ಕೆ ನೋತ್ ಹಾಕಿ ಬರ್ತೀನಂತ.
ಅಯ್ಯೋ ಅಯ್ಯೋ, ಅಲ್ಲಿರ್ಬೇಕಾ ನಾವು? ಓಕೆ ಓಕೆ, ಎಲ್ಲರ ನೇತಕ್ ಬಾಸ್. ಆದ್ರ ಆಗಲ್ಸ್ ಆಗಲ್ಸ್ ಆಗಲ್ಸ್.
ಯಾಕ್ರಿ ಅಪ್ಪ?
ನಿನ್ನ ಗಂಡ ಬೈಯಲ್ಲ ಅನಸ್?
ನನ್ ಅಯ್ಯೋ ನನ್ನ ಗಂಡ, ಯಪ್ಪ, ನನ್ನ ಗಂಡ ಹೆಂಗದಾರ ಗೊತ್ತನ್ರಿ? ನಾ ಕುಂದ್ರ ಅಂದ್ರ ಕುಂದ್ರಬೇಕ, ನಿಂದ್ರ ಅಂದ್ರ ನಿಂದ್ರಬೇಕ, ಏನ ಕುಣಿ ಅಂದ್ರ ತಕಪಕ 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 ಕುಡಿದು ಬಿಡ್ತಾನ ನೋಡ್ರಿ ಅಪ್ಪರ.
ಬಾ ಬಾ ಬಾ, ಬ್ಯೂಟಿಫುಲ್ ಗಂಡಸ್.
ಹೇಳ್ತಾರನ್ರಿ?
ಆಯ್ತಾಯ್ತು, ಓಕೆ. ಹಾಗಾದ್ರೆ ನೀನು ನಮ್ಮ ಪಿಕ್ಚರ್ಗೆ ಸಟ್ ಹಾಕ್ತೀಯಾ?
ಹಾಕಿನ್ರಿ.
ಓಕೆ, ಸ್ವಲ್ಪ ನಿಂದು ಸೊಂಟ ಪರೀಕ್ಷೆ ಮಾಡ್ಲಾ?
ಹಾ. ಏಯ್! ಏನ್ ಮಾತಾಡಕತ್ತೀರಿ ಅಪ್ಪರ ನೀವು?
ಸಾರಿ, ಇದ್ಯಾಕ ಥಂಡ್ಯಾಗ ಯಾಕೆ ಬಂತಿದ್ದು ಬಾಯಾಗ ನನಗ? ಸಾರಿ, ಸೊಂಟ ಅಲ್ಲ, ಕಂಠ, ಕಂಠಾಸ್.
ಕಂಠ ಯಾಕೆಪ್ಪ ಇಲ್ಲಿ ಇರ್ಲಿಲ್ಲ ಅಂದ್ರ ನಡಂಗಿಲ್ಲ.
ಯಾ ಯಾ ಅದು ಒಂದು ಸ್ವಲ್ಪ ನೀನು ಹಡಸ್,
ಏನಂದ್ಯಪ್ಪ?
ನೀನು ಒಂದು ಹಾಡು ಇಲ್ಲಿ ಹಡಸ್.
ಓ, ನಾನೀಗ ಸದ್ಯ ಬಿಡಯಪ್ಪ, ಬ್ಯಾಡಪ್ಪ, ಬೇಡ, ಮುಂದೆ ಹೇಳ್ಬಿಡು, ಗೊತ್ತಾತ್ ನನಗೆ.
Yeah yes yes, come on come on come on, give me please.
ಏನ್ರ ಹೆಚ್ಚು ಕಡಿಮೆ ಆದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕೋಳ ಯಪ್ಪ.
Okay okay.
ಬದುಕಲಿ ನಿನ ಮರೆತ ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ, ಬದುಕಲಿ ಹ್ಯಾಂಗ ಹೇಳ ನಿನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ, ಕಟ್ಟಿದ ಪ್ರೀತಿಯ ಗೂಡ ಆಗಲಿಲ್ಲ ನೀ ನನಗ ಜೋಡ, ನನ್ನ ಪ್ರೀತಿ ನೀ ಮರೆಯಬ್ಯಾಡ, ಹೋದರ ಈ ಜೀವ ಉಳಿದುಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಆದರ ಈ ಜೀವ ಉಳಿದುಲ್ಲ ನೋಡ. कह दो कि तुम हो मेरी वरना जीना नहीं मुझे मरना, देखो कभी ना ऐसा कहना, देखो कभी ना ऐसा करना, यही अदा तो एक सितम है, तुम हो तुम्हें मेरी कसम।
ವಾ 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 ವಾ, ಏನ್ ನಿನ್ನ ಕಂಠ, ಏನ್ ನೀನು ಸೊಂಟ, ವಾರ್ಯವ.
ಏನಾರ ಮಾತಾಡ್ತೀರಲ್ರ ಅಪರ?
ಸಾರಿ ಸಾರಿ, ಸೂಪರ್ ಸೂಪರ್ ಕಂಠಾಸ್. ನೀ ಬಂದು ಅಲ್ಲಿ ಐಬ್ಯಾಗ ಭೇಟಿಯಾಗ ಅಲ್ಲಿ ಇರ್ತೀನಿ.
ಅಲ್ಯಾಕ್ರಿ ಅಪರ?
What is this problem?
ಹಂಗಲ್ರಿ, ಅಷ್ಟು ದೂರ ಹೋದ್ರೆ ಹಂಗ್ರಿ?
Yeah
ಹೋಲ್ ಬಿಡ್ರಿ ಅಪ್ಪ. ಮತ್ತ ಅವಾಗಿಂತ್ರ ಮಾತಾಡಕತ್ರಿ, ಪಿಕ್ಚರ್ನಾಗ ಪಾಲ್ಟು ಮಾಡ್ಬೇಕು ಅನ್ನಕತ್ರಿ.
yeah yeah yeah
ಮತ್ತ ಗುರ್ತು ಪರಿಚಯ ಸಲುವಾಗಿ ನಿಮ್ ಹೆಸರ ಹೇಳ್ರಿ ಅಪ್ಪರ.
come on ನೋಡಸ್,
ನಾ ಏನ್ ಕೇಳದ್ನಪ್ಪ ನಿನಗ?
ಕಮಾನ್.
ನಾ ನಿನಗ ಗುರ್ತು ಪರಿಚಯ ಸಲುವಾಗಿ ಮೊದಲ ಹೆಸರು ಕೇಳದೆ,
ಹೆಸರು ಕೇಳಿಸ್ಯಾ?
ನೀ ಏನ್ ತೋರ್ಸ್ದ್ಯಪ್ಪ ನನಗ?
ನಾನು ಅದ ಸಾರಿ, ನಿನಗೇನು ತೋರಿಸಿದೆ?
ಹ್ಮ್ ಏನ್ ತೋರ್ಸ್ ನೋಡ್ಯಪ್ಪ ನೀನ?
ಥಂಡ್ಯಾಗ ಏನಾದ್ರು ತೋರಿಸಿರ್ಬೋದು. ನಿಂದು ದೈವದ ಪುಣ್ಯ ನಿಂದು.
ದೈವದ ಪುಣ್ಯ ಅಲ್ಲ.
ಐದ್ ಸಾವಿರ ಆಯರ್ ಹೊಡಿತಿ ಇವತ್ತು ನೀ. ಓಕೆ, ನನ್ನ ಹೆಸರ್ಸು ಹೆಸರಪ್ಸ್
ನಿಮ್ಮ ಅಪ್ಪರ ಹೆಸರ?
ಸೊತಿಗೆ ಅಪ್ಪಸ್
ನಿಮ್ಮ ಅವ್ವರ ಹೆಸರ?
ಹಿರಿಕಾಯಸ್
ಹಿಂಗ್ಯಾಕ್ರಿ? ನಿಮ್ಮ ಅಡ್ಡ ಹೆಸರ?
ಕೇಳಿದ ಬರು ಬಾಯಿ ಮುಲ್ ಮೊರಿಯಸ್.
ಬ್ಯಾಡ ಬಿಡಪ್ಪ, ಕೇಳಿ ನಾ ಯಾಕೆ ನನ್ನ ಬಾಯಾಗ ಮಳ್ಳು ಮರ್ಕೊಳ್ಳೆ. ನಿಮ್ಮ ಮೊಸಳಿ ತೋರ್ಸ್ರಲ್ಲ ಈಗರ.
ನೋಡಿದಲ್ಲ.
ಆಯ್ತು, ಏನಾರ ತೋರ್ಸಂದ್ರೆ ಏನಾರ ತೋರಿಸ್ತಿರಲ್ರೇ ನೀವ?
ಕಾಮಾನ್ ಟೆಲ್ ಮೀ, ಯಾರು ಬೇಡ ಅಂತಾರ ನೋಡ.
ಅಯ್ಯ ನಿನ್ನ ಹೆಣ ಎತ್ಲಿ ಹೆಂಗ್ಯಾಕಾಗಿಯಾ? ಏನಿವು? ಹೌದು, ಯಾರು ಇವೆಲ್ಲ?
<laughs> ಗೊತ್ತಿಲ್ಲ.
ಯಾರು?
<laughs> ನಮ್ಮ ದಣಿವು, ಕಾಳಿಂಗ ದಣಿವು.
ಅಪ್ಪರ್ ಬ್ಯಾಕ್ ನೀ ಹಾಕೊಂಡು ಅಡ್ಡಾಡಕತ್ತಿ? ಹೋ
ಅಪ್ಪರ್ ಗಿಪ್ಪರ್ ಅಂತ ನನಬಾಡು.
ಹ್ಮ್
ಅವರು ಕೆಟ್ಟ ವಿಲನ್, ಬೆಕ್ಕಿನ ಕಣ್ಣವರು. ಏ ಯಾಕ ಅವ್ರು ಒಳ್ಳೆಯರದ್ರ ಸಿಕ್ಕಂಗಾಗಿಲ್ಲ ನೀನ್ ಅವ್ರ ಕೈಯಾಗ, ಅದಕ್ಕೆ ಒಳ್ಳೆಯರದಾರ ಅಂತಿ.
ಕೆಟ್ಟವಿಲ್ಲ ನನ್ನ ಹೋಗ್ಬೇಡ, ಭಾಳ ಒಳ್ಳೆಯವ್ರ ಅದಾರ ಪಾಪ ಅವ್ರು. ಮುಚ್ಗಳ ಬಾಯಿನ. ಹೌದು, ಯಾಕೆ ಹಾಕೊಂಡು ಅಡ್ಡಾಡಕತ್ತಿದಿ?
ಒಕ್ಕಂಬಾರ್ಲೆ, ನಾ ಬೆಂಗಳೂರಿಗೆ ಒಂದು ಇದು ನೋಡೋದೈತಿ, ಫಂಕ್ಷನ್ ಐತಿ, ಹೋಗತೀನಿ ಅಂದ್ರ ಒಗದ್ ಇಸ್ತ್ರಿ ಮಾಡಿ ಹಾಕೊಂಬರಕ್ ಹೊಂಟಿದ್ದೆ.
ಹಾ
ಇವು ಇನ್ನೂ ಹೊಲಸಾಗಿದ್ದಿಲ್ಲ, ಅದಕ್ಕೆ ಹಾಕೊಂಡು ಇವ್ನು ಹೊಲಸು ಮಾಡಿ ಹಾಕೊಂಡು ಹೊಲಸು ಮಾಡಿ ಕೊಟ್ಟು ಬಂದ್ಬಿಡ್ತು.
ಹೌದಾ? ಬಾ ತಳ ಮಕ್ಕ ಹಾಕ್ ಕಚ್ಚ ಪಚ್ಚ ತುಳಿತೀನಿ, ತಾನ ಹೊಲಸಾಕವ.
ಅಯ್ಯಯ್ಯ, ನೀ ತುಳಿದ್ರೆ ಯಾಕೆ ಹಾಕಾವು?
ಹ್ಮ್ ಇಲ್ಲಿ ಒಂದ ಮುಳ್ಳಾಡಿ ಬಿಡ, ಬರಬ್ಬರ ಹೊಲಸಾಕವ.
ಹಾಕೊಂಡು ಬೀಳ್ದು ಹುಳ್ಳಾಡಿದ್ರೆ ಆಗಿಬಿಡ್ತಾವು. ಯಾ ಬರ್ರೀ, ಇದನ್ ನಿನ್ ಕೆಲಸ
ಅಯ್ಯ ನಿನ ಒಯ್ದು
ನೋಡಿ ಹೆಂಗ ಸುದೀಪ್ ಸುದೀಪ್ ಕಟ್ಟಂಗಾಗಲ್ಲ ಈಗ ಅಂದ್ರ ಅವ್ರ.
ಅವ್ರಿಗೇನ್ ಬರಗಟ್ಟತನ, ಕಣ್ಣಿಗೆ ಚಶ್ಮಾ ಬಂದಿರ್ಬೇಕು ಅವ್ರಿಗೆ.
ಯಾಕ ಹೆಂಗ್ ಕಾಣಕತ್ತೀನಿ?
ಚಂದ ಕಣ, ಚಂದ.
ಎಲ್ಲ ಇಂಬ್ಲಿ ಪೀಸ್, ಎಲ್ಲ ಇಂಬ್ಲಿ ಪೀಸ್.
ಆ ಚಂದಂಗ ಕನ್ನಡ ಬರಲ್ಲ ನಿನ್ನ ಮೊಸಳಿಗೆ, ಎಂಬಳ ಬಳ ಬಳ ಇಷ್ಟ ಅಂತ. ನೀ ಯಾವಾಗ ಇಂಗ್ಲಿಷ್ ಕಲ್ತ ಬಕ್ಕ ಬರಲ್ಲ ಬಿದ್ದಿ?
ಬಸ್ ಸ್ಟ್ಯಾಂಡ್ ಮ್ಯಾಗ ಮಕ್ಕಂದು ನಿನ್ನೆ ರಾತ್ರಿ ಬರೀ ಅದನ್ನ ಮಾಡಿವಮ್ಮ.
ಅಲ್ಲಿ ಮಲಗಿದೆ ತಂಡ್ಯಾಗ.
ಅಲ್ಲೇ ಫೈವ್ ಜಿ ಸಟ್ ಎಷ್ಟ ತರ ನಟ್ ಯೂಸ್ ಮಾಡು, ಅನ್ಲಿಮಿಟೆಡ್ ಎಚ್ ಡಿ ನೋಡಿ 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 ಡೌನ್ಲೋಡ್ ಮಾಡ್ಕೊಂಬಿಟ್ಟಿನಿ. ನನಗೆ ಇಂಗ್ಲೀಷ್ ಕಲಿಬೇಕಾದ್ರೆ ಪ್ಲೇ ಮಾಡ್ಕೊಂತೀನಿ, ನೋಡ್ತೀನಿ.
ಹೌದಾ?
ಬರೀ ಇಂಗ್ಲೀಷ್. ನೀ ನೀ ಬೆಕ್ಕದ ಕನ್ನಡದಾಗ ಕೇಳ, ನಾ ಇಂಗ್ಲೀಷ್ನಾಗ ಉತ್ತರ ಕೊಡ್ತೀನಿ.
ಐದ ನಿಮಿಷದಾಗ ನಾ ಏನ ಕೇಳಿದ್ರೆ ಹೇಳ್ತಿ?
ಹೇಳಸ್
ಅವಾಗ ಏನಂತಾರಪ್ಪ?
ಅವ್ವಾಸ್
ಅಪ್ಪಗ?
ಬಂದಾರ ನೋಡ್ ನಮ್ಮ ಕ್ಲಾಸ್ಮೇಟ್ಸ್.
ಅವರೆಲ್ಲ ನಿಮ್ಮವ್ರ?
ಹಾ, ಎಲ್ಲ ನಾವು ಬಸ್ ಸ್ಟ್ಯಾಂಡಿನ ಮ್ಯಾಲ ಇದು ಒಟ್ಟ ನಮ್ಮದ. ಎಲ್ಲಾರು ಬಸ್ ಸ್ಟ್ಯಾಂಡ್ ಮ್ಯಾಗ ಮಕ್ಕಂತೀವಿ. ಇವತ್ತು ಜಾತ್ರೆ ಐತಿ ಕರಿಯ ಮುಂದ್ ಅಂತಂದ್ ನಾವ್ ಇಲ್ಲೇ ಇದೀವಿ ಒಟ್ಟ. ಇಲ್ಲಾಂದ್ರ ಆರ್ನಗಿರಿ ಬಿಚ್ಚತಿ ಲೈಟ್ ಇರೋದಿಲ್ಲ ಅದು.
ಹ್ಮ್
ಆ ಲೈಟ್ ಇತ್ತಂದ್ರ ಮತ್ತೆ ಬ್ರೈಟ್ನೆಸ್ ಭಾಳ ಇಟ್ಕೋಬೇಕಾಕತಿ. ಲೈಟ್ ತೆಗೆದು ಬಿಟ್ರೆ ಬ್ರೈಟ್ನೆಸ್ ಇಟ್ಟಿಟ್ರೆ ಸಾಕು, ಮತ್ ನಾಲ್ಕು ಗಂಟೆ ತನ ಫೋನ್ ಚಾರ್ಜ್ ಇರ್ತೈತಿ.
ಕಾಕಾಗ ಏನಂತಾರ?
ಕಕ್ಕಾಸ್
ಅವನ ಅಪ್ಪನ ಅಕ್ಕನ ತಂಗಿ ಮಗಳ ಮಗಗೆ ಏನಂತಾರ?
ಬರ್ರಿ ಹೇಳ ಬರ್ರಿ ಅಸ, ಬರ್ರಿ ಹೇಳ ಬರ್ರಿ ಅಸ. ಸಾರಿ, ಇದು ಸನ್ನಿ ಲಿಯೋನ್ ಟೀಚರ್ ನಮಗ್ ಕಲ್ಸೇ ಕೊಟ್ಟಿಲ್ಲಲ್ಲ, ಇದು ಬಾಳ ಒತ್ತಾದಾಸ್. ಕಟ್ ಮಾಡಿ ಕಟ್ ಮಾಡಿ ಹೇಳಾಸ್.
ಅವನ್ ಅಪ್ಪನ್ ಅಕ್ಕನ್ ತಂಗಿ ಮಗಳ ಮಗಗೆ ಏನಂತಾರ?
ಮಗಳಾಸ್ ಅಂತಾರ. ಯಾ ಫಸ್ಟ್ ಇಷ್ಟೇ, ಫಸ್ಟ್ ಒಂದ್ ಎಸ್ ಲಾಸ್ಟ್ ಒಂದ್ ಎಸ್ ಹಚ್ಬಿಡ, ಅದು ಇಂಬ್ಲಿ ಪೀಸ್.
ಇವ್ವ ಏಟು ಸರಳ ಆಯ್ತೋ ಹಿರಿಯ. ಹಾಗಾದ್ರೆ ನಾನು ಒಮ್ಮೆ ಹೇಳ.
ಹೇಳಾಸ್ ಎಸ್ ಎಸ್ ಓಸ
ಇದು ಹಣಿ, ಇದು ಕಣ್ಣು, ಇದು ಮೂಗ, ಇದು ಬಾಯಿ, ಇದು ಎದಿ, ಇದು ಹೊಟ್ಟೆ.
ವಾ, ತಳಗಡೆ ಹೋಗ್ಬೇಡ, ಅದು ಡೇಂಜರ್ ಪ್ಲಾಸ್. ನೀ ನೀ ಅಲ್ಲಿ ಆ, ನೀ ಅಲ್ಲಿ ಬಡಿಯಾಸ್, ಜನರೇಟರ್ ಆಪಾಸ್, ನಾಟಕ ಬಂದಾಗಾಸ್.
ಇಲ್ಲ ಇದು
ಪಾಪ ಕುಂತ್ ನೋಡಕತ್ತವ, ನೋಡಬಾರಂತ ಯಾನ್ ಕೆಳಸ್ ಬೇಕಾದ ಕೆಳಸ್.
ನಿನ್ನವ ಇದು ಹೌದು, ಇದೇನಾ?
This is my ಕೋಟಾಸ್, ಶರ್ಟಾಸ್, ಪ್ಯಾಂಟಾಸ್. ನೊಕಾಗೆ ನೊಕಾಗೆ ಚೋಡಿಗೆ ನೊಕಾಗೆ.
ಚಂದ ಬಿಡ,
ಯೋ, ಇದು ಅರ್ಜೆಂಟ್ ಬ್ಯಾಟಸ್. ಇಲ್ಲಿ ಸಣ್ಣದೈತಲ್ಲ, ಇದನ್ನ ಜಗ್ಗಾಸ್, ಇದು ಬ ಇದು ಕುಲ್ಲಾಸ್, ಇದು ಬಂತಂದ್ರೆ ಇಲ್ಲೇ ಕೂತ್ ಬಿಡಾಸ್. ಅರ್ಜೆಂಟ್ ಬ್ಯಾಟಸ್.
ಚಲೋ ಇದೆ ಬಿಡ.
Yeah,
ಇದೇನಾ ಮರೆ ಮಿಂಚಾಕತ್ತೈತಿ?
this is my toys toys toys. ತೂ ತೂ ಚೋಡಿಗೆ ಫಾತಿಮ, ನೊಕಾಗೆ ನೊಕ ನೊಕಾಗೆ ಫಾತಿಮ, ತೆರ ಪಾವ್ ಪಕಡ್ತಾವ ನೊಕ ಚೋಡಿಗೆ.
ಏನಪ್ಪ ಕಡ್ತೆ ಪಕಡೆ ಅಲ್ಲ ಮನೆ ಬಾ, ಎಲ್ಲಿ ಹೊಂಟೆ? ನಿನ್ ನಿನ್ನೇನು ಮಾಡಲ್ಲ ಬಾ ಇಲ್ಲಿ. ಮನ್ಯಾಗ ಹೋಗದ್ ಹಾಕಿ ಜಂಪರ್ ಎಲ್ಲೈತಂತ ನಾ ಹುಡ್ಕ್ಯಾಡಕತ್ತೀನಿ.
ಯವ್ವ ಯವ್ವ, ಓಯ್, ಶ್ಶ್. ನಿಂದ ನೀದು.
ಹಾ, ನಮ್ಮ ಅವಂದು.
ಅಯ್ಯಯ್ಯೋ, ನಾ ನಿಮ್ ತಂಗಿದ ಮಾಡಿ ತಗೊಂಬಂದ್ಬಿಟ್ನೆ. ಮೊನ್ನೆ ಅಮಾಸೆ ದಿವಸ ಚರ್ಗ ಚಲಕತ್ತ ಕರ್ಕೊಂಬಂದಿದ್ದೆ. ಮೈ ತೊಕೊಂಡ್ ಇಲ್ಲೇ ಬಿಟ್ಟತ್ತಲ್ಲ ಇದು ಹುಡುಗಿ ಅಂತ ನಾ ಬಕ್ಕದಾಗ ಇಟ್ಕೊಂಡ್ ಹರಡಕತ್ತೀನಿ. ಥಂಡಿಗೆ ಯಾಕೆ ಥಂಡಿ ಯಾಕೆ ಅಂತಂತ ನಾ ತಿಳ್ಕೊಂತೀನಿ.
ಅಲ್ಲ, ಹಂಗ ನಿನಗೆ ಏರ್ ಕಂಡೀಷನ್ದಾಗ ಇಟ್ಟಂಗಾಗಿರ್ಬೇಕಲ್ಲ, ಬೆಚ್ಚಗದನ.
ಅಲ್ಲೇ ಇವ್ನು ಹಿಂಗ್ಯಾಕ್ ಮಾತಾಡ್ತಿಲೇ? ಸೊಸಿ ಅಂದ್ರೆ ಏನು?
ಏನು
ಎರಡನೇ ಏನ್ ತಿದ್ದಂಗ ಅಲ್ಲ ಅಲ್ಲ, ಮಗಳಿದ್ದಂಗ, ಇಡೀ ಮಗಳಿದ್ದಂಗ ಆತ ಮಗಳಿದ್ದಂಗ.
ಏನಲೇ ನೀನು ನಿಮ್ಮ ನಿನ್ನ ಇಲ್ಲೋಡ ಹಗಲತ್ತ ಕಡಿತೀನಿ ಮಗನ ನಿನ್ನ.
ಯಾಕ ರಾತ್ರಿ ಕಡಿ, ಯಾಕ ರಾತ್ರಿ ಕಡಿಯಕ್ ಆಗೋದಿಲ್ಲ? ಅವಾಗ ನಾ ಗುಳಿಗೆ ತಗೊಂಡಿರ್ತೀನಿ.
ನಿನ್ನ ಇಲ್ಲೋಡ ಮಗನ, ಜಾಡ್ ಜಾಡ್ಸಿ ಒದಿಸ್ಕೊಳ್ಳೋ ಉದ್ಯೋಗ ಮಾಡಬೇಡ ನೀನ್ ನನ್ನ ಕೈಯಾಗ. ಹೋಲ್ ಬಿಡ ಅದು ವಿಷಯ. ಸುದ್ದಿ ಗೊತ್ತೈತೇನ ನಿನಗ? ಸುದ್ದಿ ಗೊತ್ತೈತೇನ ನಿನಗ?
ಅವಿ, ನಿನ್ನ ಕಾಲರ ಬೀಳನ ಬಂಗಾರ, ನೀ ನನ್ನ ಯಾಕ ಮುಟ್ಟಾಡಕತ್ತಿದ ಅದನ್ನ ಹೇಳು.
ಸುದ್ದಿ ಗೊತ್ತೈತೇನ ನಿನಗ? ಯಾಕ?
ಅವಿ, ನೀ ಹಿಂಗ್ ಜಗ್ಗಾಡಿದ್ರೆ ನಾ ಉಳಿತೀನ, ಸತ್ತ ಹೊಕ್ಕಿನಿ. ನೀ ದೂರ ನಿಂತು ಉಪ್ಪು ಅಂತ ಊದಿದ್ರೆ ಆರೋಗ್ಯ ನಾನು ಅಂತಂದ್ರ ಹಿಂಗ ಹಿಂಗ ಮಾಡಿದ್ರೆ ಬಿಟ್ಟಾಳ.
ಓ ಬಿಡ ನೀನು.
ಆಗ
ಸುದ್ದಿ ಗೊತ್ತೈತೆ ನಿನಗ?
ಯಾವ್ದು ಹೇಳು?
ಗಂಗವಿಲ್ಲ ಗಂಗವ್ವ, ಆಕಿನ ಗಂಗವ್ವನ.
ಈಕ್ಯಾಕೆ ಗಂಗವ್ವ? ಹೌದನು? ಹಾ, ಗಂಗವ್ವ.
ಗಂಗವಿಲ್ಲ ಗಂಗವ್ವ, ನೀ ಚಂದ ಇರ್ಸೋದು ಇಳಿಸೋದು ಮಾಡ್ತಿ.
ಹಾ, ಹೇಳ ಗಂಗವ್ವ,
ಆಕೆ ಗಂಗವಿಲ್ಲ ಗಂಗವ್ವ.
ಹೇಳ ಹೇಳ ಗಂಗವ್ವ.
ಅಯ್ಯಯ್ಯೋ, ಆಕೆ ಏನವ್ವ?
ಹೇಳಾಗಿದ್ರ ಹೇಳು, ಗಂಗವಿಲ್ಲ ನನಗ ಗಂಗವ್ವ. ಮತ್ತ ಗೌರವ ಎಲ್ಲಿ ಹೋಗಿದ್ಲು?
ಯಾರ ಗೊತ್ತ ಆಕಿ ಎಲ್ಲಿ ಹೋಗ್ಯಾಳ?
ಏ, ಕರೆಕ್ಟ್ ಆಗಿ ಹೇಳದು ಏನಾತ?
ಅದನ ಗಂಗವ್ವ.
ಹಾ ಹಾ,
ಹ್ಞೂ, ಆಕಿನ ಮೇಲೆ ಯಾರೋ ಬಲಾತ್ಕಾರ ಮಾಡಕ್ ಹೋಗಿದ್ರಂತ ಮರಯ್ಯ.
ನೋಡಿಲ್ಲ ಹೆಂಗ್ ಚೂಪ್ಗ ರಕ್ತ ಬರಂಗ್ ಕಟ್ಟಿಗೆ ಬಿಟ್ರೆ ನೀನ್.
ಅದಕ್ಕ ಹ್ಞೂ ನಿನವ ಇದು ಇಡೀ ಊರ್ ತುಂಬಾ ಸುದಗತಿ.
ಅವ್ನು ಯಾರ ಹಾಕಿನ ಮ್ಯಾಗ
ಆಕಿನ ನಡತೆನೆ ಸರಿ ಇಲ್ಲಂತೋ ಹಿರಿಯ.
ನಿನ್ನ ಕಾಲರ ಬೀಳೇನೋ ಮರಾಯ, ಹಂಗಾಗಿಲ್ಲ ಅದು.
ಯಾಕ ಮತ್ತ
ಇವ ನಮ್ಮ ವಿಲನ್ ಅದಾನಲ್ಲ,
ನಿಮ್ ಮತ್ಯಾವಿಲ್ಲನ್ನು?
ಏ, ಇವನ ಬಕ್ಕಿನ ಕಣ್ಣು
ಬೆಕ್ಕಿನ ಕಣ್ಣಿನ ಕೆಂಪೆ.
ಕೆಂಪೆ ಅವ್ರ ಮುಂದೆ ದಣ್ಯರ ಮುಂದೆ ಹೇಳ್ತೀನಿ ಬಾಲೆ, ನನ್ನ ಹೆಂಡತಿ ಬೆಕ್ಕಿನ ಕಣ್ಣು ಕೆಂಪೆ ಅಂದಾಳ್ರಿ ದಣಿ ನಿಮಗ.
ಹ್ಮ್
ಮತ್ತೆ ಹೆಂಗ ತಡ್ರಿ ಬರ್ತಾರೆ ಹೇಳ್ತೀನಿ ನಾ ಹುಡುಗ.
ತಡಿ ತಡಿ, ಮತ್ತೆ ವಿಷಯ ಹೇಳಿ ಆಮೇಲೆ ಹೇಳುವಂತೀನಿ.
ಆ ಬೆಕ್ಕಿನ ಕಣ್ಣು ಕೆಂಪೆ ಮತ್ ಮತ್ ನೀನಂದ ಕೊಟ್ಟಿಲ್ಲ ನನಗೆ.
ನೀ ಅಂದೆಲ್ಲ ಮಗನ, ನಾ ಏನೋ ಅಂದೆಲ್ಲ, ನಾ ಅಂದಿನೇನ್ರಿಪ್ಪ, ನಾ ಅಂದಿನೇನ್ರಿಪ್ಪ?
ಆ ಹಾ ಆ ಬೆಕ್ಕಿನ ಆ ಬೆಕ್ಕಿನ ಕಣ್ಣು ಕೆಂಪ್ಯ.
ಏನಮ್ಮನೆ?
ಹಾ ಅವನ್ ಅವ ಅವ ಏನು ಉದ್ಯೋಗ ಚಲೋ ಮಾಡ್ತಾನ ಮಂಗೆ ನಮಗ ಅವಂದೇನು ಅವು
ಏ
ಸುಮ್ನೆ ಇರೋ, ಮುಗಿದ ಮೇಲೆ ಕೊಡ್ತಾನ ಪಗಾರ, ಈ ಕೊಡೋದಿಲ್ಲ ನೋಡು.
ಹ್ಮ್
ಆ ಬೆಕ್ಕಿನ ಕಣ್ಣು ಕೆಂಪ್ಯ ಯಾರೋ ಗೌರವ ಗಂಗವ್ವ ಅಂದಿಲ್ಲ, ಗಂಗವ್ವ. ಹಾ ಆಕಿ ಮ್ಯಾಲ ಹೇರಿ ಹೋಗ್ಬಿಟ್ಟನಂತ.
ಎಲ್ಲಿ ಏರಿ?
ಅದು ಏರಿ ಹೋಗ್ಯಾನು
ಹೆಂಗ ಏರಿ?
ಎಲ್ಲ ಹಂಗಲ್ಲಮ್ಮ, ಅವ್ರ ಮನ್ಯಾಗ ಏನೇ ಇದ್ದಿದ್ದಿಲ್ಲ ಏರಿ ಹೋಗಾಕ, ಹಂಗ ಏರಿ ಎಲ್ಲ. ಇದಕ್ಕೆ ಹಾ ಹಿಂಗ್ ಹೇಳ್ತೀನಿ ತಡಿ. ಬೆಕ್ಕಿನ ಕಣ್ಣು ಕೆಂಪ್ಯ ಗಂಗವ್ವನ ಮೇಲೆ
ಹಾ ಹಾ
ರೇಪ್ ಮಾಡಕ್ ಹೋಗ್ಯಾನ, ರೇಪ್
ನಿನ್ನ ಹೆಣ ಎತ್ಲಿ, ನಿನ್ನ ಬಕ ಬಾರ್ಲ ಬಡಲಿ, ನಿನ್ನ ಸಾಟಾಗರ ಲಾಟನ್ ಕಟ್ಲಿ, ನಿನ್ನ ಹೆಚ್ಚಾಗಿ ಸಜ್ಜಿ ಬಿತ್ಲೆ.
ತಿಳಿತ್ ನೋಡಿ ಇದು.
ಏನ್ ತಿಳಿತತೆ ಆ ಮಾನ್ಗಡಿ? ಪಾಪ ಮೊದಲು ದೇವ್ರಿದ್ದಂಗ ಅದಾರ ಅವ್ರು.
ಆ ದೇವ್ರಿದ್ದಂಗ ಅದಾರ, ಅದಕ್ಕ ಅದಕ್ಕೇನು ಸಂಬಂಧ ಲೇ?
ಹ್ಮ್ ಹ್ಞೂನ ನಿನ್ನ
ರೇಪ್ ಮಾಡಕ್ ಹೋಗ್ಯಾನ
ಅದ ಹಂಗಂದ್ರೆ ಏನ್ ಅದ್ರ ಮೊದಲು ಹೇಳ.
ಇವನವನ್ ಇದು ಒಮ್ಮಿ ರೇಪ ಮಾಡಿಸ್ಕೊಂಡಿಲ್ಲ, ಗೊತ್ತಾಗಿಲ್ಲ ಈ ರೇಪ್ ಅಂದ್ರೆ ಏನಂತ. ತೋರಿಸ್ತೇನೆ ತೋರಿಸ್ತೇನೆ ತಡಿಯ, ಇಲ್ಲಿ ನಿಂದ್ರಿ ಇಲ್ಲಿ ನಿಂದ್ರಿ. ಹ್ಮ್ ನೀನ ಈಗ ಗಂಗಿ, ಏ ನೀನ ಗುಂಗಿಡ್ಸ್ಯಾಳ ಗಂಗಿ.
ನಾನು
ನಾನಂತ ಬಿಡು, ನಾನು ರವಿಶಂಕರ್ ಇದ್ದಂಗನ. ಹಾ ಹಾ ಕೆಟ್ಟವಿಲ್ಲ ನವೀನ, ನಾನ್ ರಾವೇ ಅಂತೀನಿ, ನೀನೇನ್ ಅನ್ಬೇಕು? ಒಂದ ಡೈಲಾಗ್ ನಿಂದು, ಒಲ್ಲೆ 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 ಅನ್ಬೇಕು ಇಷ್ಟ. ಒಲ್ಲೆ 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 ಅನ್ಬೇಕು.
ಹಾ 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 ಕೆಟ್ಟ ವಿಲನ್, ಕೆಟ್ಟ ವಿಲನ್.
ಹಾ ಕರೆಕ್ಟ್ ಆಗಿ ತಿಳ್ಕೊ. ಹ್ಮ್ ನಾನು ಕೆಟ್ಟು ಇಲ್ಲನ, ನಾ ಕೆಟ್ಟು ಇಲ್ಲನ. ಕಂಡ ಹೆಂಡು ಕೊಟ್ಟು ಹಫ್ತಾಲಿ ಮಾತ್ರ ಒಂದು ಓಟ್ ತಗೋದು ಐದು ವರ್ಷ ಐದು ವರ್ಷ ಗುಮ್ಮುತ್ತೀವಿ. ಆ ಒಂದ ಒಂದು ಸಲ
ಒಂದ ಒಂದ್ಸಲ.
ರಾವೇ ರಾ ರಾವೇ
ಅಯ್ಯೋ ಬಾರೋ ಬಾರೋ ಅಯ್ಯೋ ಬಾರೋ.
ಹೇ ಅಬಾ ಬಾ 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 ಹೈ, ಇದು ಎಲ್ಲಿದು ಎಣ್ಣ ತಗ ಹೋಗ ಅವಿ, ನಾ ಕೆಟ್ಟ ವಿಲನ್ ಇರ್ತೀನವಿ.
ಗೊತ್ತು, ಮತ್ ನೀನ ಬಾರ ಬಾರ ಅನ್ನಕತ್ತಿ, ಅದಕ್ಕ ನಾನು
ಮತ್ತೆ ನಾ ನಾ ಬಾ ಅಂತೀನಿ ನಿನಗ, ನೀ ಒಲ್ಲೆ ಒಲ್ಲೆ ಅನ್ಬೇಕ ಕೋಡಿ.
ನಾನೇನ್ ಅನ್ಬೇಕು? ಒಲ್ಲೆ ಅನ್ಬೇಕಾ?
ಹಾ ನೀನ ಬಾ ಅಂದ್ರೆ ನಂದೇನು ಉಳಿತೈತೆ ಅಲ್ಲಿ?
ಬಾರ.
ನಾ ಕೆಟ್ಟ ವಿಲನ್ ಇರ್ತೀನ. ಮತ್ತೊಳ್ಳೆ ಕಂಟಿನ್ಯೂ ಮಾಡ್ಬೇಕು ನೋಡಿ ಡೈಲಾಗ್. ಏ.
ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದ ಆನೆ. ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಬಂತು.
ರಾವೇ ರಾವಣ ಆಗಿ ಬಂದೀನಿ ರಾ.
ವಲ್ಯ ವಲ್ಯ ಯವ್ವ, ನಾ ವಲ್ಯ.
ಬ್ಯಾಡ ಬಿಡವಿ, ಬ್ಯಾಡ ಬಿಡು. ಈ ನಮನಿ ನೀನು ಪಲ್ಯ ಪಲ್ಯ ಹಿಂಗ ಮಾಡಿದ್ರೆ ಬಿಡಂಗ ಆಕತ್ತನ್ರಿ. ಮೊದ್ಲ ಥಂಡ್ಯಾಗ ತಡದ ಮಳಿ ನಮ್ಮದು, ಹಚ್ಚಿ ಕಟ್ಟಕತ್ರಿ ಏನ್ ಮಾಡ್ಬೇಕಪ್ಪ? ನಿನ್ನ ಕಾಲ ಉಳ್ತೀನಿ ಬ್ಯಾಡ, ಕ್ಯಾನ್ಸಲ್.
ಕ್ಯಾನ್ಸಲ್.
ರೇಪ್ ಅಂದ್ರೆ ಗೊತ್ತಿಲ್ಲನ?
ಗೊತ್ತಿಲ್ಲ ಹೇಳ ಚಂದ ಕನ್ನಡದಾಗ.
ತಳಗ ಮಕ್ಕೋ ತೋರಿಸ್ತೀನಿ. ಆ, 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 ಇದ, ಇದ, ಇದ. ಯಪ್ಪಾ, ನಿಮ್ಮವ್ವ ನಾನಿ, ನಿಮ್ಮವ್ವ ನಾನಿ. ಹಾ, ಇದ ರೇಪ್ ಅಂದ್ರೆ ಗೊತ್ತಾತ? ಎಲ್ಲಿ ನಟ್ಟವು ಬಳಿ
ಅಲ್ಲೇನ್ ನಡ್ತಾವಲ್ ಬಿದ್ದಾವು
ಹಂಗ ಆಗ್ಬೇಕದ, ಗೊತ್ತಾತಿಲ್ಲ? ಹಿಂಗ್ ಮಾಡಕ್ ಹೋಗ್ಯಾನ
ಗೊತ್ತಾತಳ ನಿನ್ನ ವೈದು ನಮಗ ಅನ್ನ ಹಾಕೋ ಧಣಿಗಳವ್ರು ಅಂತವ್ರ ಮೇಲೆ ಸಂಶಯ ಪಡ್ತೀರ, ಗೊತ್ತಾಗಂಗಿಲ್ಲ ನಿನಗ. ಆ ಹೆಣ್ಮಕ್ಳು ನಡ್ತಿನ ಸರಿ ಇಲ್ಲ ಅಂತೇಳಿ ಹೂ ತುಂಬಾ ಸುದ್ದಾಗೈತೆ.
ಯಾಕ? ಎಲ್ಲ ಮರ ನಾ ಹೇಳಿದ್ದ ಬರಬರಿ, ನಾ ಹೇಳಿದ್ದ ಬರಬರಿ.
ನಾ ಹೇಳಿದ ಬರಬರೇ, ನಾ ಹೇಳಿದ ಬರಬರಿ. ಬರ್ತಾನ ಬರ್ತಾನ, ನಾ ಹೇಳಿದ ಬರಬರಿ.
ಬರ್ತಾನ ನೀ? ಹೌದಾ?
ಹ ಏನತ್ತ ಆ ಕಡೆ ಹೋಗಿಲ್ಲ.
ಶ್, ಶ್, ತಡಿ. ಇವ್ರು ಬಂದ್ರಲ್ಲಿ ನಿಮಗೆ ಬಹಳ ಬೇಕಾದವರು
ಯಾರು ನನಗ್ ಬಾಳ್ ಬೇಕಾದವ್ರು ಯಾರು? ನನಗೆ ಈ ಊರಾಗ ಬಾಳ್ ಬೇಕಾದವ್ರು ಯಾರಾದ್ರ?
ನಿಮ್ಮ ಇವರು. ಅಯ್ಯ, ಅವನ ಮನಿ ಮುರುಕ ಪಂಡಿತ ಬರಕತ್ತಾನ.
ಹಂಗೆಲ್ಲ ಅನ್ಬೇಡ ಪಾಪ. ಮೊದಲ ಮುದುಕ ಮನುಷ್ಯ, ಕಾಣ ಕಾಣ ಕೂಸ ಕೂಸ ಕೂಸಿದ್ದಂಗ ಐತದ.
ಮುದುಕ ಒಮ್ಮೆ ಮುದುಕರ ಕೈಯಾಗ ಸಿಕ್ಕ ನೋಡಿ, ಮುಸುಗಿನ್ಯಾಗ ಮೂರು ಲೋಕ ತೋರ್ಸಿ ಕೈ ಬಿಟ್ಟು ಬಿಡ್ತಾರ. ಹುಂಚಿ ಗಿಡ ಮುಪ್ಪಾದ್ರ ಮುಳಿ ಹುಳಿ ಏನಾರ ಮುಪ್ಪಾಕತ್ತೀನ ಅಂತಾರ.
ಮುಳೆಯ ಮುಳ್ಯಾ ಅವ್ರ ಮುಳ್ಯ
ನೋಡ್ ನೋಡಲ್ಲಿ ನೋಡ, ಗಾಂಧಿ ತಟಿಗೆ ಬಿ ಹಾಕಿ ಕೊಂತಾನಲ್ಲ ಮುತ್ಯ, ನೋಡಲ್ಲ ಅಲ್ಲಿ ನೋಡಲಿ ಎಷ್ಟು ಖುಷಿಯಾಗ ನೋಡಲ್ಲಿ. ಅ ಅ ಅ ಅ ಅ ಔ ಆ.
ಏನಂತ
ಆ. ಸುಮ್ ಸುಮ್ ನೀ ತಲಿ ತಲಿ ಮ್ಯಾಗ ಸರ್ಗ ಹಾಕೊಂಡ್ ನಿಂತ್ಕೊ. ನೀ ನೀ ಹಾಕೊಂಡ್ ನಿಂದ್ರು ಮರೆ, ಮುಸುಕ್ ಹಾಕ್ಯಂದ್ರ ನಿಂದ್ರು.
ತಲೆ ಮೇಲೆ ಹಾಕೋತಾರ.
ಆ, ಅಲ್ಲಿ ಹಾಕೆ ಬೇಡ, ಇಲ್ಲಿ ಹಾಕೆ ಬೇಡ ಅನ್ಕಂತೀನಿ. ನೋವು ಎದುರು ಎದುರು ನಿಂದ್ರು ಸುಮ್ಮನೆ. ಇಲ್ಲ ಬಂದು ಸುಮ್ಮನಿರೋ ಬಂದ
ತಗೋ ನಿಂದು ಅದು ಗಿಟ್ರೆ ಹೋತನ.
ಎಲ್ಲೈತಿ ಅವ ಕೊಡೋ ಅಂದ ಕೊಟ್ನ. ಬಂದು ಸುಮ್ಮನೆ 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 ನಿಂದ್ರಲೆ. ಕಪಾಲಿಯ
ಸಲಾಮ್ ಅಲೈಕುಮ್.
Come come on, tell me what problem.
ಸಾಹೇಬ್ರ ಸಲಾಮ್ ಅಲೈಕುಮ್.
ವಾಲಿಕಮ್ ಸಲಾಮ್.
ಇಲ್ಲೇನ್ ಹರಿಯಕ್ ನಿಂತೀರಿ?
ಶಂಗ ಹರಿಯಕ ನಿಂತೀನಿ.
ನಮ್ದೊಂದಿಟ್ಟು ಕೆತ್ತದೈತಿ, ಬರ್ತೀರೇನು?
Sorry, I am busy.
ಬ್ರೀಜಿಯ ಬ್ರೀಜಿ ಏನ ಬಾಜಿಯ?
Yeah yeah ಕಬ್ಬು. What is this?
ಏನಿಲ್ಲ, ಒಂದಿಟ್ಟು ಒಳತಿರೇನು ಈ ಕಡೆ?
What problem you are you?
ಇವ ನನ್ನ ಬೇರಿಗೆ ಹುಟ್ಟಿದವ.
ಈಗ ಸಂತೋಷ ಆತಲ್ಲ ನಿಮಗ? ಹಾಲು ಕೊಡ್ದಂಗ ಆಗಿರ್ಬೇಕು. ಏ, ನನ್ನ ಬೇರೆ ಅನ್ಬಾಡು, ತಪ್ಪ ಅರ್ಥ ಆಗತ್ತದ. ನಾ ಕೊಟ್ಟದ್ದು ಬೇರೆಗೆ ಅನ್ಬೇಕು.
ಬೇರೆ ಯಾರ್ದ್ರಿ ಅದು?
ಇವ್ರದು.
ಕೊಟ್ಟಿದ್ಯಾರು?
ನೀವು.
ಮತ್ ನನ್ನ ಬೇರಿಗೆ ಇವ ಹುಟ್ಟ್ಯಾನಿಲ್ಲ?
ಹಾ, ನಿನಗ ಹುಟ್ಟಿನ್ ತಗೋ.
ನಿನಗ್ ಹುಟ್ಟೀನಿ ಅಂತ ಮಾತ್ರ ಹೇಳಕ್ ಹೋಗ್ಬೇಡ. ನಾವು ಪಂಡಿತರಾಗ್ತೀವಿ, ಬ್ರಹ್ಮಚಾರಿಗಳು.
ಆತಿಡಿಯಪ್ಪ, ಏನ್ ವಿಷಯ?
ನಿಮಗೆ ಎಲ್ಲಿಗೆ ಬಾ ಅಂತ ಹೇಳಿದ್ವಿ?
ಎಲ್ಲಿಗೆ ಬಾ ಅಂತ ಹೇಳಿದ್ರಿ? ಬಂದಿದ್ನಲ್ಲ.
ಎಲ್ಲಿಗೆ?
ಅದ ಅದೇನೋ ರೈಲ್ವೆ ಸ್ಟೇಷನ್ಗೆ ಬಾ, ಅಲ್ಲಿ ಬ್ಯಾಗ್ ಅದು ತಗೊಂಡ್ ಹೋಗಂತ್ರಿ ಅಂತ ಬಂದಿದ್ರಿ.
ಹ್ಮ್,
ಬಂದಿದ್ದೆ. ಅವನು ಗಾಡಿ ಗೌಡಪ್ಪನ ಕೇಳಿದೆ ನಾ.
ಏನಂತ?
ಹಾ, ನಮ್ಮ ಅಪ್ಪರ ಗಾಡಿ ಯಾವಾಗ ಬರ್ತೈತಪ್ಪ ಪಂಡಿತ್ರದು ಅಂದೆ.
ಹಾ,
ಹಿಂಗ ಕೈ ನೋಡಿದ, ಮೂರ್ ವರ್ಷ ಲೇಟ್ ಅಂದವ. ಮೂರ್ ವರ್ಷ ಕುಂತ ಅಲ್ಲಿ ರೈಲ್ವೆ ಸ್ಟೇಷನ್ದಾಗ ಏನ್ ಮಾಡ್ಲಿ? ಬಂದು ಪ್ರಯತ್ನ ಮಾಡಿದ್ರೆ ತಂಡೆಗೆ ಎರಡು ಮಕ್ಳು ಹಾಕವಂತ ಬಂದ್ಬಿಟ್ಟೆ.
ಟ್ರೈನ್ ಬರೋದು ಮೂರು ವರ್ಷ ಲೇಟ್ ಆಕೈತೆ.
ಅವನ ಅನ್ನೋ ಮರ, ನಂಗೇನ್ ಗೊತ್ತು?
ಅಲ್ಲ, ನೀ ಯಾವ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಿ?
ಅದಪ್ಪೋ ಚಿಕ್ ಚಿಕ್.